ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಈ ಒಂದು ಟ್ರ್ಯಾಕ್ಟರನ್ನು ನೀವು ಖರೀದಿ ಮಾಡಿದ್ರಿ ಅಂತಂದರೆ ಉಚಿತವಾಗಿ ಒಂದು ಹೊಸ ಸ್ಕೂಟಿ ಆಗಿರ್ಬೋದು, ರೇಜಾ ಆಗಿರ್ಬೋದು, ಗುರಾ ದಿಂಡು, ಆ, ಒಂದು ಚಂದ್ರಮ್ ಆಗಿರ್ಬೋದು, ಹಾಗೆ ಟ್ರ್ಯಾಕ್ಟರ್ ಮುಂದೆ ಹಾಕಲಿಕ್ಕೆ ಅರವತ್ತು ಕಿಲೋ ಇರತಕ್ಕಂತಹ ವೇಟ್ ಕೂಡ ಉಚಿತವಾಗಿ ಕೊಡ್ತಾರೆ ಸ್ನೇಹಿತರೆ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, KRISHI RAJ YouTube ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ನೀವು ಒಂದು ಮಿನಿ ಟ್ರ್ಯಾಕ್ಟರನ್ನು ಖರೀದಿ ಮಾಡಬೇಕು ಅಂದ್ಕೊಂಡಿದ್ರೆ ಈ ಒಂದು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಸ್ನೇಹಿತರೆ. ಕಾಗವಾಡದಿಂದ ಮಿರಜ್ ಹೋಗು ರೋಡ್ಗೆ ತಹಸೀಲ್ದಾರ್ ಆಫೀಸ್ ಅಪೋಸಿಟ್ ಶ್ರೀ ಆ, ಲಕ್ಷ್ಮೀ ಟ್ರ್ಯಾಕ್ಟರ್ಸ್ ಅಂತ ಅಪೋಲೋ ಟ್ರ್ಯಾಕ್ಟರ್ ಶೋರೂಮ್ ಇರುವಂಥದ್ದು ಸ್ನೇಹಿತರೆ. ಇಲ್ಲಿ ನಿಮಗೆ ಈ ಒಂದು ಅಪೋಲೋ ಟ್ರ್ಯಾಕ್ಟರನ್ನು ಖರೀದಿ ಮಾಡಿದ್ರಿ ಅಂತಂದರೆ ಉಚಿತವಾಗಿ ಆ, ಒಂದು ಸ್ಕೂಟಿ, ರೇಜಾ, ಗುರಾ, ದಿಂಡು ಹಾಗೆ ಚಂದ್ರಾಮ್ ಹಾಗೆ ವೇಟ್ ಕೂಡ ಉಚಿತವಾಗಿ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗಿದ್ರೆ ಈ ಟ್ರ್ಯಾಕ್ಟರನ್ನು ಉಪಯೋಗ ಹಾಗೂ ಅದನ್ನು ಯಾಕೆ ನೀವು ಖರೀದಿ ಮಾಡಲೇಬೇಕು ಅಂತಂದರೆ, ಈ ಟ್ರ್ಯಾಕ್ಟರ್ ಏನಿದೆ ಸ್ನೇಹಿತರೆ, ಕೇವಲ ಎರಡೂವರೆ ಫೂಟ್ ಅಗಲ ಇರುವಂಥದ್ದು. ನೀವು ಮೂರು ಹಾಗೂ ನಾಲ್ಕು ಫೂಟ್ ಸಾಲಿನಲ್ಲಿ ಸಲೀಸಾಗಿ ಯೂಸ್ ಮಾಡ್ಕೊಳ್ಬೋದು ಸ್ನೇಹಿತರೆ. ರೆಂಟಿ ಆಗಿರ್ಬೋದು, ರೂಟರು, ಗುರ, ದಿಂಡು ಹಾಗೆ ಕಳೆ ತೆಗಿಲಿಕ್ಕಾಗಿರ್ಬೋದು, ಔಷಧ ಹೊಡ್ಲಿಕ್ಕಾಗಿರ್ಬೋದು, ಇನ್ನಿತರ ರೈತರ ಕೆಲಸಗಳಿಗಾಗಿ ಈ ಟ್ರ್ಯಾಕ್ಟರ್ನ ನೀವು ಸಲೀಸಾಗಿ ಯೂಸ್ ಮಾಡ್ಕೊಳ್ಬೋದು ಸ್ನೇಹಿತರೆ. ಒಂದು ಟ್ರ್ಯಾಕ್ಟರ್ಗೆ ರೂಟರನ್ನು ಜೋಡಿಸಿ ಹಿಂದೆ ರೇಜಾ ಜೋಡಿಸಿ ಎರಡು ಏಕಕಾಲಕ್ಕೆ ನೀವು ಹೊಡ್ಕೊಳ್ಬೋದು ಸ್ನೇಹಿತರೆ. ಈ ಟ್ರ್ಯಾಕ್ಟರ್ ಜೊತೆಗೆ ಒಂದು ರೂಟರು, ಆ, ಲೇಸರು, ಗುರಾ, ದಿಂಡು ಕೂಡ, ಅರವತ್ತು ಕಿಲೋ ವೇಟ್ ಕೂಡ ಇರುವಂಥದ್ದು ಸ್ನೇಹಿತರೆ. ಈ ಟ್ರ್ಯಾಕ್ಟರು ಫ್ಯೂಚರ್ಸ್ ಏನಿದೆ ನೋಡೋದಾದರೆ ಸ್ನೇಹಿತರೆ, ಈ ಒಂದು ಟ್ರ್ಯಾಕ್ಟರ್ ಬಂದು ಹದಿನೈದು ಎಚ್ ಪಿ ಟ್ರ್ಯಾಕ್ಟರ್ ಆಗಿರುವಂಥದ್ದು. ಈ ಒಂದು ಟ್ರ್ಯಾಕ್ಟರು ಅಪೋಲೋ ಶೋರೂಮ್ನಲ್ಲಿ, ಈ ಒಂದು ಶೋರೂಮ್ನಲ್ಲಿ ನಿಮಗೆ ಹದಿನೈದು ಎಚ್ ಪಿ ಹಾಗೂ ಇಪ್ಪತ್ತೈದು ಎಚ್ ಪಿವರೆಗೂ ಟ್ರ್ಯಾಕ್ಟರ್ಗಳು ಸಿಗುವಂಥದ್ದು ಸ್ನೇಹಿತರೆ. ಹಾಗೆ ಈ ಒಂದು ಟ್ರ್ಯಾಕ್ಟರ್ಗೆ ಸಿಂಗಲ್ ಸಿಲಿಂಡರ್ ಇಂಜಿನ್ ಇರುವಂಥದ್ದು. ಜೊತೆಗೆ ಆ, ಈ ಒಂದು ಟ್ರ್ಯಾಕ್ಟರು ಡೀಸೆಲ್ ಇಂಜಿನ್ ಆಗಿದ್ದು ವಾಟರ್ ಕೂಲ್ ಇಂಜಿನನ್ನು ಕೂಡ ಈ ಒಂದು ಟ್ರ್ಯಾಕ್ಟರ್ ಹೊಂದಿರುವಂಥದ್ದು ಸ್ನೇಹಿತರೆ. ವಾಟರ್ ಕೂಲ್ ಇಂಜಿನ್ ಇರೋದ್ರಿಂದ ನೀವು ಗಂಟೆಗಟ್ಟಲೆ ಟ್ರ್ಯಾಕ್ಟರನ್ನು ಬಳಸಿದ್ರೂ ಕೂಡ ಇಂಜಿನ್ ಹೀಟ್ ಆಗಲ್ಲ ಸ್ನೇಹಿತರೆ. ಅಲ್ಲದೆ ಅದರ ತಾಕತ್ತನ್ನು ಅದು ಕಳ್ಕೊಳ್ಳಲ್ಲ ಸ್ನೇಹಿತರೆ. ಜೊತೆಗೆ ಸಿಂಗಲ್ ಕ್ಲಚ್ ಇರುವಂಥದ್ದು, ಗೇರ್ಬಾಕ್ಸ್ ಸಿಸ್ಟಮ್ನಲ್ಲಿ ಆರು ಫಾರ್ವರ್ಡ್ ಸ್ಪೀಡ್ ಇರುವಂಥದ್ದು, ಎರಡು ರಿವರ್ಸ್ ಸ್ಪೀಡ್ ಕೂಡ ಈ ಒಂದು ಟ್ರ್ಯಾಕ್ಟರ್ಗೆ ಇರುವಂಥದ್ದು ಸ್ನೇಹಿತರೆ. ಹಾಗೆ ರೂಟರ್ ಗೇರ್ನಲ್ಲಿ ಎರಡು ಸ್ಪೀಡ್ ಇರುವಂಥದ್ದು ಸ್ನೇಹಿತರೆ, ಐದುನೂರ ನಲವತ್ತು ಆರ್ ಪಿ ಎಮ್ಮು ಹಾಗೆ ಆ, ಒಂದು ಸಾವಿರ ಆರ್ ಪಿ ಎಮ್ ಕೂಡ ಇರುವಂಥದ್ದು ಸ್ನೇಹಿತರೆ. ಹಾಗೆ ಹೈಡ್ರಾಲಿಕ್ ವಿಷಯಕ್ಕೆ ಬಂದರೆ, ಏನು ದೊಡ್ಡ ಟ್ರ್ಯಾಕ್ಟರ್ಗಳಲ್ಲಿ ಯಾವ ರೀತಿ ಹೈಡ್ರಾಲಿಕ್ ಸಿಸ್ಟಮ್ ಇರುತ್ತೋ ಅದೇ ಸಿಸ್ಟಮನ್ನು ಈ ಒಂದು ಟ್ರ್ಯಾಕ್ಟರ್ಗೂ ಕೂಡ ಇರುವಂಥದ್ದು ಸ್ನೇಹಿತರೆ. ಹಾಗೆ ಡೀಸೆಲ್ ವಿಷಯಕ್ಕೆ ಬಂದರೆ, ಒಂದು ಗಂಟೆಗೆ ಒಂದು ಲೀಟರ್ ಇಂಜಿನನ್ನು, ಲೀಟರ್ ಡೀಸೆಲನ್ನು ಇದು ತಗೊಳ್ಳುವಂಥದ್ದು ಸ್ನೇಹಿತರೆ.
ಇದಿಷ್ಟು ಈ ಟ್ರ್ಯಾಕ್ಟರ್ನ ಫ್ಯೂಚರ್ಸ್ ಆಗಿತ್ತು ಸ್ನೇಹಿತರೆ. ಇನ್ನೊಮ್ಮೆ ಲೊಕೇಶನ್ ಹೇಳ್ತೀನಿ ಸ್ನೇಹಿತರೆ, ಶ್ರೀ ಲಕ್ಷ್ಮೀ ಟ್ರ್ಯಾಕ್ಟರ್ಸ್ ಅಂತ ಸ್ನೇಹಿತರೆ, ನಿಯರ್ ತಹಸೀಲ್ದಾರ್ ಆಫೀಸ್, ಮಿರಜ್ ರೋಡ್, ಕಾಗವಾಡ ಸ್ನೇಹಿತರೆ. ಹಾಗಿದ್ರೆ ಈ ಒಂದು ಟ್ರ್ಯಾಕ್ಟರ್ನ ಬೆಲೆ ಎಷ್ಟು ಸ್ನೇಹಿತರೆ? ಇಷ್ಟೆಲ್ಲ ಆಫರ್ಗಳನ್ನು ಕೊಡ್ತಾ ಇದ್ರು ಈ ಒಂದು ಟ್ರ್ಯಾಕ್ಟರ್ನ ಬೆಲೆ ಮಾತ್ರ ಕಡಿಮೆ ಇಗ- ಇರುವಂಥದ್ದು ಸ್ನೇಹಿತರೆ. ಆ, ಈ ಒಂದು ಟ್ರ್ಯಾಕ್ಟರ್ ಜೊತೆಗೆ ಪಾಸಿಂಗ್ ಆ್ಯಂಡ್ ಇನ್ಸೂರೆನ್ಸ್ ಕೂಡಿ ನಾಲ್ಕು ಲಕ್ಷ ಮೂವತ್ತು ಸಾವಿರ ರೇಟ್ ಸ್ನೇಹಿತರೆ. ನಾಲ್ಕು ಲಕ್ಷ ಮೂವತ್ತು ಸಾವಿರ ರೇಟ್ ಹೇಳ್ತಾ ಇದ್ದಾರೆ. ಈ ಒಂದು ಲೊಕೇಶನ್ಗೆ ಹೋಗಿ ಟ್ರ್ಯಾಕ್ಟರನ್ನು ಖರೀದಿ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ. ಧನ್ಯವಾದಗಳು ಸ್ನೇಹಿತರೆ.